ಯಾವಾಗಲೂ ಅಘೋರಿಗಳು ಅಂದ ತಕ್ಷಣ ಕಾಣೋದು ಆ ಚಿದಾಭಸ್ಮನ.
ಏನು ಅಂತಂದರೆ ನಮಗೆ ಚಿತಾಭಸ್ಮಗಳಲ್ಲಿ ಮೆಡಿಕಲ್ ಅಡ್ವೈಸ್ ಇದೆ.
ಹ್ಮ್
ಸೊ ಯಾವುದೇ ಡಿಸೀಸಸ್ಗಳನ್ನೇ ಏನೇ ಆಗಿರಲಿ ಅದನ್ನು ಕ್ಯೂರ್ ಮಾಡೋವಂಥ ಶಕ್ತಿ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಕಾರ್ಬೋಹೈಡ್ರೇಟು ಎಲ್ಲ ಭಸ್ಮದಲ್ಲಿರುತ್ತೆ.
ಹ್ಮ್
ಮೇಯ್ನು ಅದನ್ನು ಭಸ್ಮ ಲೇಪನ ಮಾಡಿಕೊಂಡಾಗ ನಮಗೇನಾಗತ್ತೆ ಅಂತಂದರೆ ಸಾಧನೆ ಮಾಡಬೇಕಾದ್ರೆ ನಮ್ಮ ಚಕ್ರಗಳಲ್ಲಾಗಿರಲಿ, ನಾಡಿಗಳಲ್ಲಾಗಿರಲಿ, ಆವಾಗ ನಮಗೆ ವೈಬ್ರೇಷನ್ಸು ಮತ್ತು ನೆಗೆ ಎನರ್ಜಿಗಳನ್ನ ರಿಸೀವ್ ಮಾಡೋವಂಥ ಒಂದು ಶಕ್ತಿ ಚಿತಾಭಸ್ಮ ಹಚ್ಕೊಂಡಾಗ ಬರುತ್ತೆ.
ಹ್ಮ್ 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 ಅಘೋರಿಯ ಮತ್ತೊಂದು ವಿಶೇಷತೆ ಅವರ ಕೂದಲುಗಳು.
ಈಗ ನಾವು ಚಕ್ರ ಸಾಧನೆ ಮಾಡ್ತಾ ಇರ್ತೀವಿ. ಚಕ್ರ ಸಾಧನೆ ಮಾಡ್ತಾ ಇರಬೇಕಾದ್ರೆ ಈ ಸೆವೆನ್ ಚಕ್ರಾಸ್ ಸಾಧನೆಗಳನ್ನ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೆವೆನ್ ಚಕ್ರಾಸ್ನ ಸಾಧನೆ ಎಲ್ಲ ಆಗಿ ನಾವು conscious mind, super conscious mind ಅಂತ ಇರುತ್ತೆ.
ಹ್ಮ್ ಹ್ಮ್
ಎಂಟನೇ ಚಕ್ರನೂ ಇರುತ್ತೆ, ಅದು ಯಾರಿಗೂ ಗೊತ್ತಿರಲ್ಲ.
ಹ್ಮ್ ಹ್ಮ್ ಗೊತ್ತಿರಲ್ಲ. ಹಾಂ.
ಸೊ ಆ ಎಂಟನೇ ಚಕ್ರ ಅನ್ನೋದು ನಮ್ಮ ಕಣ್ಣಿಗೆ ಕಾಣಿಸಲ್ಲ.
ಹ್ಮ್ ಹ್ಮ್
ಅಂದರೆ ನಮ್ಮ ಶರೀರದಲ್ಲಿ ಫೀಲ್ ಮಾಡೋದು ಸೆವೆನ್ ಚಕ್ರಾಸ್, ನಮ್ಮ ಶರೀರನೂ ಮೀರಿ ದಾಟಿರೋದು ಎಂಟನೇ ಚಕ್ರ.
ಹ್ಮ್ ಹ್ಮ್
ಸೊ ಯಾವಾಗ ನಾವು ಆತ್ಮ ಟು ಪರಮಾತ್ಮ ಸಾಧನೆ ಮಾಡೋಕ್ಕೆ, ಜಾಯಿನ್ ಮಾಡೋಕ್ಕೆ ಸಾಧನೆ ಮಾಡ್ತೀವಿ, ಆಗ ಎಂಟನೇ ಚಕ್ರನ ರೀಚ್ ಆದಾಗ ನಮಗೇನಾಗುತ್ತೆ, ಆಗ ಜಡೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಪ್ರತಿಯೊಬ್ಬರಿಗೂ ಯಾವ ಅನುಷ್ಠಾನ ತಗೊಂಡಿರ್ತಾರೆ ಆ ಅನುಷ್ಠಾನದಲ್ಲಿ ಚಕ್ರ ಸಾಧನೆಗಳನ್ನ ಮಾಡ್ತಾ ಮಾಡ್ತಾ ಅವ್ರು ಯಾವಾಗ ಸೂಪರ್ ಕಾನ್ಷಿಯಸ್ ಮೈಂಡ್ ರೀಚ್ ಆಗ್ತಾರೆ ಆಗ ಅವರಿಗೆ ಜಡೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಈಗ ಉದಾಹರಣೆಗೆ, ಈಗ ನಾನು ತಗೊಂಡಿರೋದು ಶಿವನ ಉಪಾಸನೆ, ಅದರಲ್ಲಿ ಮಹದೇಶ್ವರ ಸ್ವಾಮಿ ಪ್ರಪ್ರಥಮವಾಗಿ ತಗೊಂಡಿದ್ದೆ, ಇದು ಮಹದೇಶ್ವರನ ಜಡೆ.
ಉಪಾಸನೆ. ಹಾಂ. ಹ್ಮ್ ಹ್ಮ್ ಹ್ಮ್
ಕೆಲವರು ಎಲ್ಲಮ್ಮ ದೇವಿ ತಗೊಂತಾರೆ, ಎಲ್ಲಮ್ಮ ಜಡೆ ಬರುತ್ತೆ.
ಹ್ಮ್ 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 ಹ್ಮ್
ಶನೇಶ್ವರ ಸ್ವಾಮಿ ಬಂದಾಗ ಶನೇಶ್ವರ ಸ್ವಾಮಿ ಜಡೆ ಬರುತ್ತೆ, ಮುನೇಶ್ವರ ಸ್ವಾಮಿ ಜಡೆ ಇರುತ್ತೆ.
ಹ್ಮ್ ಓಕೆ.
ಈ ರೀತಿ ಪ್ರತಿ ಒಂದೊಂದು ದೇವತೆಗಳದು ಒಂದೊಂದು ರೀತಿ ಜಡೆಗಳು ಬರ್ತಾ ಇರುತ್ತವೆ.
ಹ್ಮ್ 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 ಹ್ಮ್
ಅದು ಪ್ರತಿಯೊಬ್ಬರಿಗೂ ಜಡೆ ಇರುತ್ತೆ.
ಹ್ಮ್
ಆ ಜಡೆ ಇದ್ದವರಿಗೆ ಒಂದು ಶಕ್ತಿ, ಅಗೋಚರವಾದ ಶಕ್ತಿ ಇರುತ್ತೆ ಅನ್ನೋದು ಒಂದು ವಾಡಿಕೆ.
ಹ್ಮ್ ಹ್ಮ್ ಹ್ಮ್.